Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ ರೋಸ್ಟರ್ ಬಿಂದುವಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿಯನ್ನ ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. This is a most valuable information ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ತುಂಬಾ ಅಭ್ಯರ್ಥಿಗಳ ಆ, ಭವಿಷ್ಯ ಈ ರೋಸ್ಟರ್ಗೆ ಅನುಗುಣವಾಗಿ ನಿರ್ಧಾರ ಆಗತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬ್ಲೈಂಡ್ ಆಗಿ ಯಾವುದೋ ಒಂದು ಏಡೆಡ್ ಸ್ಕೂಲ್ಗೆ ಹೋಗಿ ಕಮಿಟ್ಮೆಂಟ್ ಆಗ್ತಾ ಇರ್ತೀರಿ. ಅಂತ ಕಮಿಟ್ಮೆಂಟ್ ಆಗುವಂತ ಸಂದರ್ಭದಲ್ಲಿ ಅಪಾಯಿಂಟ್ ಮಾಡ್ಕೊಳ್ಳುವಂತ ಆ, ಏನು ಹಂತ ಬಂದಾಗ ರೋಸ್ಟರ್ಗೆ ಅನುಗುಣವಾಗಿ ಅವರು ಅಪಾಯಿಂಟ್ಮೆಂಟ್ ಅನ್ನ ಮಾಡ್ಕೋಬೇಕಾಗತ್ತೆ. ಅಂತ ಸಮಯದಲ್ಲಿ ನಿಮ್ಮ ಕೆಟಗರಿ ಮತ್ತು ಆ ಹುದ್ದೆ ಬಂದಿರತಕ್ಕಂತಹ ಕೆಟಗರಿ ವೇರಿಯೇಷನ್ ಆಯ್ತು ಅಂತ ಹೇಳಿದ್ರೆ ನೀವು ಆ ಹುದ್ದೆಯಿಂದ ಹೊರಗೆ ಬರ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಯಾರು ಕೂಡ ಹಾಗೆ ಬ್ಲೈಂಡ್ ಆಗಿ ಹೋಗಿ ಯಾವುದೇ ಏಡೆಡ್ ಸ್ಕೂಲ್ಗಳಿಗೆ ಏನು ಕಮಿಟ್ಮೆಂಟ್ ಆಗಕ್ ಹೋಗ್ಬೇಡಿ. ಈ ಮಾಹಿತಿ ನಿಮಗೆ ಗೊತ್ತಿದ್ರೆ ಮಾತ್ರ, ಆಮೇಲೆ ಈ ಮಾಹಿತಿಯನ್ನ ತಿಳ್ಕೊಂಡು ಆ ಸ್ಕೂಲಲ್ಲಿ ಎಷ್ಟು ಹುದ್ದೆಗಳಿದಾವೆ ಅನ್ನೋದನ್ನ ನೋಡ್ಕೊಂಡು ಆ ಹುದ್ದೆಗಳನ್ನ ಇದಕ್ಕೆ ನೀವು ಅನುಗುಣವಾಗಿ ಅನ್ವಯಿಸಿಕೊಂಡು ಆಮೇಲೆ ನಿಮ್ಮ ಕೆಟಗರಿ ಈ ಆ, ಪಟ್ಟಿಯಲ್ಲಿ ಬರುತ್ತಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಂಡು ಆಮೇಲೆ ಕಮಿಟ್ಮೆಂಟ್ ಆಗಿ. ಯಾಕೆ ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯೂಟ್ಯೂಬ್ ಅಲ್ಲಿ ನೀವು ಬೇಕಾದಷ್ಟು ಸರ್ಚ್ ಮಾಡಿ ನೋಡಿ, ಇಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಯಾರು ಕೊಟ್ಟಿಲ್ಲ. ನಾನು ರೋಸ್ಟರ್ ಬಿಂದುವಿನ ಒಂದರಿಂದ ಹತ್ತರವರೆಗೂ ಆ, ಏನು ಬಿಂದುವಿನವರೆಗೂ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಅದು ಆಕ್ಚುಯಲ್ ಆಗಿ ನೋಡಿದ್ರೆ ನೂರು ಬಿಂದುವಿನವರೆಗೂ ಕೂಡ ಇರುವಂತದ್ದು. ಈ ರೋಸ್ಟರ್ ಬಿಂದು ನೂರು ಆ, ಬಿಂದುವಿನವರೆಗೂ ಇರುವಂತದ್ದು. ಆದ್ರೆ ಆ ನೂರು ಬಿಂದುವನ್ನ ಡಿಸ್ಕಸ್ ಮಾಡೋದಕ್ಕಿಂತ ಈ ಹತ್ತರಲ್ಲೇ ನಾನು ನಿಮಗೆ ನಿಮ್ಮ ಎಲ್ಲಾ ಸಮಸ್ಯೆಗಳ ಅಥವಾ ಸಮಸ್ಯೆಗಳು ಅಥವಾ ಏನೇ ಡೌಟ್ಸ್ ಗಳಿದ್ರು ಕೂಡ ಅದನ್ನ ಈಸಿಯಾಗಿ ಕ್ಲಾರಿಫೈ ಮಾಡಿ ಕೊಡ್ತೀನಿ. ಸೊ ಫಸ್ಟ್ ಥಿಂಗ್ ಏನು ಅಂತ ಹೇಳಿದ್ರೆ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಇನ್ ಡೀಟೇಲ್ ಆದಂತ ಮಾಹಿತಿ ಸಿಗುತ್ತೆ. ನೀವೇನಾದ್ರೂ ವಿಡಿಯೋ ಸ್ಕಿಪ್ ಮಾಡಿದ್ದೆ ಆದ್ರೆ ಮುಂದೆ ನೀವು ಕಮಿಟ್ಮೆಂಟ್ ಆಗುವಂತಹ ಸಂದರ್ಭದಲ್ಲಿ ಆ, ತುಂಬಾ ಕಷ್ಟವನ್ನ ಅನುಭವಿಸ್ತೀರಿ. ಸೊ ಹಾಗಾಗಿ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆಮೇಲೆ ನಿಮ್ಗೆ ಏನಾದ್ರು ಡೌಟ್ಸ್ ಗಳು ಕ್ರಿಯೇಟ್ ಆದ್ರೆ ಅಥವಾ ಏನಾದ್ರು ಡೌಟ್ಸ್ ಬಂದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಆನ್ಸರ್ ಕೊಡುವಂತ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ಸೊ ಇನ್ನೊಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ದಯವಿಟ್ಟು ಹಾಗೆ ನೋಡುವುದಕ್ಕಿಂತ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಒಂದು ಆಪ್ಷನ್ ಬರುತ್ತೆ. ಆ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ಈ ರೀತಿಯಾದ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ತುಂಬಾ ನಾನು ಅವಾಗಲೇ ಹೇಳಿದೆ, ಮೋಸ್ಟ್ ವ್ಯಾಲ್ಯೂಯೇಬಲ್ ಇನ್ಫಾರ್ಮೇಶನ್ ಆಗಿರೋದ್ರಿಂದ ಎಲ್ಲ ನಿಮ್ಮ ವಾಟ್ಸಪ್ ಗ್ರೂಪ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಎಲ್ಲ ಕಡೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಆಮೇಲೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಫಸ್ಟಿಗೆ ಇದು ರೋಸ್ಟರ್ ಬಿಂದು ಎರಡ್ ಸಾವಿರದ ಇಪ್ಪತ್ತೆರಡರ ರೋಸ್ಟರ್ಗೆ ಸಂಬಂಧಪಟ್ಟಂತಹ ಇನ್ಫಾರ್ಮೇಶನ್ ಆಗಿರುತ್ತೆ. ಆ ಎರಡ್ ಸಾವಿರದ ಇಪ್ಪತ್ತ ಎರಡರ ರೋಸ್ಟರ್ ಬಿಂದುವಿಗೆ ಒಳ ಮೀಸಲಾತಿಯನ್ನು ಕೂಡ ಈಗ ಈಗೇನು ಒಳ ಮೀಸಲಾತಿ ಜಾರಿ ಆಯ್ತಲ್ಲ, ಸೊ ಆ ಒಳ ಮೀಸಲಾತಿಗೆ ಅನುಗುಣವಾಗಿ ಮತ್ತೆ ಬಿಟ್ಟಿರ್ತಕ್ಕಂತಹ ರೋಸ್ಟರಿನ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪ್ರೆಸೆಂಟ್ ಏನ್ ಈಗ ಇಯರ್ ಇದೆ, ಈ ಇಯರ್ಗೆ ಅನುಗುಣವಾಗಿ ಯಾವ ರೀತಿ ಏಡೆಡ್ ಸ್ಕೂಲ್ಗಳಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ತಾರೆ, ಯಾವ ವರ್ಗಕ್ಕೆ ಹುದ್ದೆಗಳನ್ನ ಕೊಡ್ತಾರೆ ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ಸೊ ಅದಕ್ಕೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಸ್ವಲ್ಪ ಇನ್ಫಾರ್ಮೇಶನ್ ಇದ್ರ ಬಗ್ಗೆನೂ ಇರಲಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಳ ಮೀಸಲಾತಿ ಜಾರಿಯಾಗಿದೆ. ಸೊ ಒಳ ಮೀಸಲಾತಿ ಅನ್ನೋದು ಎಸ್ ಸಿ ಅಂದ್ರೆ ಪರಿಶಿಷ್ಟ ಜಾತಿಗೆ ಸಂಬಂಧಿಸಿರ್ತಕ್ಕಂತಹ ಮೀಸಲಾತಿ ಆಗಿರುತ್ತೆ, ಶೆಡ್ಯೂಲ್ ಕಾಸ್ಟ್ಗೆ ಸಂಬಂಧಪಟ್ಟಂತದ್ದು. ಒಟ್ಟಾರೆಯಾಗಿ ಶೆಡ್ಯೂಲ್ ಕಾಸ್ಟ್ಗೆ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನ ಕೊಡಬೇಕು. ಬಟ್ ಆ ಮೀ ಒಳ ಮೀಸಲಾತಿ ಬಂದಾಗ ಎ ಬಿ ಸಿ ಅಂತ ಹೇಳಿ ಮೂರ್ ಸೆಕ್ಷನ್ ಅನ್ನ ಮಾಡಿದ್ರು. ಈ ಪರಿಶಿಷ್ಟ ಜಾತಿಯಲ್ಲಿ A group, B group, C group ಅಂದ್ರೆ ಲೆಫ್ಟ್, ರೈಟ್, ಮಿಡ್ಲ್ ಈಸ್ಟ್ ಅಂತ ಹೇಳಿ ಮೂರ್ ಭಾಗವನ್ನ ಮಾಡ್ತಾರೆ. ಸೊ ಆ ಎ ಗ್ರೂಪಿಗೆ ಆರು ಪರ್ಸೆಂಟ್ ಅನ್ನ ಮೀಸಲಾತಿ ಕೊಡ್ತಾರೆ, ಬಿ ಗ್ರೂಪಿಗೆ ಆರು ಪರ್ಸೆಂಟ್ ಮೀಸಲಾತಿಯನ್ನ ಕೊಡ್ತಾರೆ, ಸಿ ಗ್ರೂಪಿಗೆ ಐದು ಪರ್ಸೆಂಟ್ ಮೀಸಲಾತಿಯನ್ನ ಕೊಡ್ತಾರೆ. ಇದೆಲ್ಲ ನಿಮ್ಗೆ ಸರ್ವೇ ಸಾಮಾನ್ಯ ಈಗ ಆಲ್ರೆಡಿ ಗೊತ್ತಾಗಿದೆ. ಸೊ ಈ ಒಳ ಮೀಸಲಾತಿಯನ್ನ ಈ ರೋಸ್ಟರ್ ಅಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋದನ್ನ ನೋಡ್ಕೊಳ್ಳಿ. ಆ ಎಸ್ ಸಿ ಕ್ಯಾಂಡಿಡೇಟ್ ಆಗಿದ್ರು ಕೂಡ ಎ ದಲ್ಲಿ ಬರ್ತೀರಾ, ಬಿ ದಲ್ಲಿ ಬರ್ತೀರಾ, ಸಿ ದಲ್ಲಿ ಬರ್ತೀರಾ ಅನ್ನೋದನ್ನ ನೀವೇ ಚೆಕ್ ಮಾಡ್ಕೊಳ್ಳಿ. ಅದನ್ನ ನಾನೀಗ ಅದನ್ನು ಕೂಡ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡಕ್ಕಾಗಲ್ಲ, ವಿಡಿಯೋ ತುಂಬಾ ಲೆಂದಿ ಆಗುತ್ತೆ. ಸೊ ನೀವು ಎಸ್ ಸಿ ಕ್ಯಾಂಡಿಡೇಟ್ ಇದ್ರು ಕೂಡ ಅದರಲ್ಲಿ ಎ ಬರ್ತೀರಾ, ಬಿ ಬರ್ತೀರಾ, ಸಿ ಬರ್ತೀರಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಸೊ ಈಗ ಆ ಒಳ ಮೀಸಲಾತಿಗೆ ಅನುಗುಣವಾಗಿ ನಮ್ಮ ರೋಸ್ಟರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏಡೆಡ್ ಸ್ಕೂಲ್ಗಳಲ್ಲಿ ಯಾವ ರೀತಿ ಅನ್ವಯ ಆಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಒಂದ್ ಶಾಲೆ ಇರುತ್ತೆ, ಹಂಗೆ ಜಸ್ಟ್ ಇಮೇಜ್ ಮಾಡ್ಕೊರಿ. ಒಂದ್ ಶಾಲೆ ಇರುತ್ತೆ, ಒಂದ್ ಶಾಲೆಯಲ್ಲಿ ಹತ್ತು ಪೋಸ್ಟ್ಗಳು ಏಡೆಡ್ ಆಗಕ್ಕೆ ಏನು ಅಪ್ರೂವಲ್ಗೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮಿನಿಮಮ್ ಈ ಶಾಲೆ ಆ ಏಡೆಡ್ ಶಾಲೆಯಲ್ಲಿ ಎರಡು ಅಥವಾ ಮೂರು ಪೋಸ್ಟ್ಗಳು ಆ ಅಪ್ರೂವಲ್ಗೆ ಹೋಗುವಂತ ಸಾಧ್ಯತೆ ಇರುತ್ತೆ. ಅಬ್ಬಬ್ಬ ಅಂದ್ರೆ ಆ ತುಂಬಾ ವೇಕೆನ್ಸಿಗಳಿದಾವ ಅಂತ ಹೇಳಿದ್ರೆ ನಾಲ್ಕು ಪೋಸ್ಟ್ಗಳವರೆಗೂ ಕೂಡ ಅಪ್ರೂವಲ್ಗೆ ಹೋಗುವ ಸಾಧ್ಯತೆ ಇರುತ್ತೆ. ಮೋಸ್ಟ್ ಆಫ್ the time ಎರಡು ಹುದ್ದೆಗಳು ಖಾಲಿ ಇರುವಂತಹ ಸ್ಕೂಲ್ಗಳೇ ಜಾಸ್ತಿ ಇರುವುದು. ಸೊ ಹಾಗಾಗಿ ಈ ನಾಲ್ಕು ಪಾಯಿಂಟ್ಗಳನ್ನ ಗಮನವಿಟ್ಟು ತಿಳ್ಕೊಂಡಿದ್ದೆ ಆದ್ರೆ ಮುಂದಿನ ಪಾಯಿಂಟ್ಗಳು ಕೂಡ ಈಸಿಯಾಗಿ ಅರ್ಥ ಆಗುತ್ತೆ. ಈಗ ಒಂದು ಸ್ಕೂಲ್ ಅನ್ನ ಎಕ್ಸಾಂಪಲ್ ಆಗಿ ತಗೊಂಡು ನಾನು ನಿಮ್ಗೆ ಈ ರೋಸ್ಟರ್ ಯಾವ ರೀತಿ ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋದನ್ನ ತಿಳಿಸ್ತೀನಿ. ಸೊ ಒಂದ್ ಶಾಲೆ ಇರುತ್ತೆ, ಆ ಶಾಲೆಯಲ್ಲಿ ಹಾಗೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ರಿ, ಒಂದ್ ಮೂರ್ ಪೋಸ್ಟ್ ಖಾಲಿ ಇದಾವ ಅಂತ ಹೇಳಿ. ಒಂದ್ ಸ್ಕೂಲಲ್ಲಿ ಮೂರ್ ಹುದ್ದೆಗಳು ಖಾಲಿ ಇದ್ವು ಅಂತ ಅಂದ್ರೆ ಆ ಮೂರು ಹುದ್ದೆಗಳು ಸಬ್ಜೆಕ್ಟ್ ಬೇಕಾದಿರ್ಲಿ, ಅದು ಸೈನ್ಸ್, ಮ್ಯಾಥ್ಸ್ ಮತ್ತೆ ಇಂಗ್ಲಿಷ್ ಎರ ಇರ್ಲಿ ಅಥವಾ ಎಸ್ ಎಸ್ ಕನ್ನಡ ಹಿಂದಿ ಎರ ಇರ್ಲಿ, ಯಾವುದೇ ಇರ್ಲಿ ಸಬ್ಜೆಕ್ಟ್, ಮೂರು ಹುದ್ದೆಗಳು ಖಾಲಿ ಇದ್ವು ಅಂತ ಹೇಳಿದ್ರೆ ಒಂದನೇ ಹುದ್ದೆ ಯಾವ್ದಕ್ ಬರುತ್ತೆ? ಪರಿಶಿಷ್ಟ ಜಾತಿಗೆ ಬರುತ್ತೆ. ಸರ್ ನಾ ಪರಿಶಿಷ್ಟ ಜಾತಿ ಅಂದ್ರೆ ನಾನು ಎಸ್ ಸಿ ಕ್ಯಾಟಗರಿ ಇದ್ದೀನಿ ಸರ್, ನನ್ಗೆ ಕೊಟ್ಟು ಬಿಡ್ತಾರ ಅಂದ್ರೆ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಳ ಮೀಸಲಾತಿ ಜಾರಿ ಆಗಿರೋದ್ರಿಂದ ಆ ಒಳ ಮೀಸಲಾತಿಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿಯಲ್ಲಿ ಪ್ರವರ್ಗ ಒಂದು ಅಂದ್ರೆ ಎ ಕೆಟಗರಿಯಲ್ಲಿ ಬರ್ತಕ್ಕಂತಹ ಕ್ಯಾಂಡಿಡೇಟ್ಗೆ ಮಾತ್ರ ಈ ಹುದ್ದೆಯನ್ನ ಕೊಡ್ಬೇಕು ಅವರು. ಸೊ ನಿಮಗೆ ನಿಮಗೆ ಈಗ ಆಲ್ರೆಡಿ ಒಂದು ಡೌಟ್ ಕ್ಲಿಯರ್ ರೈಸ್ ಆಗ್ಬಿಡತ್ತೆ, ಏನಂತ ಹೇಳಿದ್ರೆ ಸರ್ ಕ್ಯಾಂಡಿಡೇಟ್ಗಳು ಸಿಗದೆ ಇದ್ರೆ ಏನ್ ಮಾಡ್ತಾರೆ ಅಂತ ಹೇಳಿ. ಸೊ ವಿಡಿಯೋ ಪೂರ್ತಿ ಇದೆ, ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ಕೊಟ್ಟಾದ್ಮೇಲೆ ಕ್ಯಾಂಡಿಡೇಟ್ಗಳು ಸಿಗದಿದ್ರೆ ಏನ್ ಮಾಡಬಹುದು ಅನ್ನೋದನ್ನ ಹೇಳ್ತೀನಿ ನಾನು. ಸೊ ಫಸ್ಟ್ನೇ ಹುದ್ದೆ, ಈ ಮೂರು ಹುದ್ದೆಗಳಲ್ಲಿ ಮೊದಲನೇ ಹುದ್ದೆ ಯಾರಿಗೆ? ಪರಿಶಿಷ್ಟ ಜಾತಿ ಪ್ರವರ್ಗ ಒಂದ್ ಅಂದ್ರೆ ಎದವರಿಗೆ ಮಾತ್ರ ಹೋಗುತ್ತೆ. ಸೊ ಇದರಲ್ಲಿ ಒಂದ್ ಹುದ್ದೆ ಹೋತೀಗ, ಈಗ ಎರಡು ಉಳಿದಿರೋದೆಷ್ಟು? ಎರಡು ಹುದ್ದೆಗಳು. ಎರಡು ಹುದ್ದೆ ಅಂತ ಹೇಳಿದ್ರೆ ಎರಡನೇ ಹುದ್ದೆ ಯಾವ್ದಕ್ ಬರುತ್ತೆ? ಜಿ ಎಂ ಕೆಟಗರಿ ಬರುತ್ತೆ. ಸಬ್ಜೆಕ್ಟ್ ಯಾವ್ದಾದ್ರು ಆಗಿರ್ಲಿ, ಎರಡನೇ ಹುದ್ದೆ ಮೂರ್ ಹುದ್ದೆ ಅದಾವು, ಆ ಮೂರ್ ಹುದ್ದೆಗೆ ಈ ಮೂರ್ ಕೆಟಗರಿಯನ್ನ ಕೊಟ್ಟಿದೀವಿ. ನೀವು ಯಾವ್ದಾದ್ರು ಸಬ್ಜೆಕ್ಟ್ಗೆ ಯಾವ್ದಾದ್ರು ಕೆಟಗರಿನ ಹಾಕೋಬಹುದು. ಸೊ ಎರಡನೇ ಹುದ್ದೆ ಏನು ಅದು ಯಾವ್ದಕ್ ಬರುತ್ತೆ? ಸಾಮಾನ್ಯ ವರ್ಗಕ್ಕೆ ಬರುತ್ತೆ. ಅಂದ್ರೆ ಜಿ ಎಂ ಕೆಟಗರಿಗೆ ಎರಡನೇ ಹುದ್ದೆ ಬರುತ್ತೆ. ಇನ್ನ ಮೂರನೇ ಹುದ್ದೆ ಉಳಿತು, ಅಂದ್ರೆ ಎರಡು ಹುದ್ದೆ ಹೋದು, ಇನ್ನು ಮೂರನೇ ಹುದ್ದೆ. ಮೂರನೇ ಹುದ್ದೆಯನ್ನ ಯಾವ್ದು ಕೊಡ್ಬೇಕು ಅವರು? ಎಸ್ ಟಿ ವರ್ಗಕ್ಕೆ ಕೊಡ್ಬೇಕು ಅಥವಾ ಪರಿಶಿಷ್ಟ ಪಂಗಡಕ್ಕೆನೆ ಕೊಡ್ಬೇಕು. ಸರ್ ಮೂರ್ ಹುದ್ದೆ ಇದ್ವು ಈ ರೀತಿ ತುಂಬ್ಕೊಂಡ್ರಿ, ನಾಲ್ಕಿದ್ವು ಅಂತ ಹೇಳಿದ್ರೆ ಈಗ ಮೂರ್ ಹುದ್ದೆ ಬಗ್ಗೆ ಆಯ್ತು. ಇನ್ನು ನಾಲ್ಕು ಹುದ್ದೆ ಇದ್ವು ಅಂತ ಹೇಳಿದ್ರೆ ಹೆಂಗ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ ಸರ್ ಅಂತ ಕೇಳಿದ್ರೆ, ಒಂದನೇ ಹುದ್ದೆ ನಾವೀಗ ಆಲ್ರೆಡಿ ಹೇಳ್ದಂಗ ಪರಿಶಿಷ್ಟ ಜಾತಿ ಪ್ರವರ್ಗ ಒಂದರೊಳಗ ಒಂದನೇ ಹುದ್ದೆ ಕೊಡ್ಬೇಕು. ಇನ್ನ ಎರಡನೇ ಹುದ್ದೆ ಇದರಲ್ಲಿ ಸಾಮಾನ್ಯ ವರ್ಗಕ್ಕೆ ಕೊಡ್ಬೇಕು. ಅದ್ರಾಗ ಮಹಿಳೆ ಇರ್ಲಿ, ಪುರುಷ ಇರ್ಲಿ, ಅಥವಾ ಯಾವುದೇ ಜಾತಿ ಇರ್ಲಿ, ಸಾಮಾನ್ಯ ವರ್ಗ ಅಂತ ಹೇಳಿ ಕನ್ಸಿಡರ್ ಮಾಡಿ ಎರಡನೇ ಹುದ್ದೆಯನ್ನ ತುಂಬಿಕೊಳ್ತಾರೆ. ಇನ್ನ ಮೂರನೇ ಹುದ್ದೆ ಪರಿಶಿಷ್ಟ ಪಂಗಡಕ್ಕೆ ಕೊಡ್ಬೇಕು, ಎಸ್ ಟಿಗೆನ ಕೊಡ್ಬೇಕು ಇದ್ರ ಮೂರನೇ ಹುದ್ದೆಯನ್ನ. ಇನ್ನು ಇನ್ನೂ ಒಂದು ಹುದ್ದೆ ಉಳಿತಲ್ಲ, ಸೊ ನಾಲ್ಕನೇ ಹುದ್ದೆಯನ್ನ ಸಾಮಾನ್ಯ ವರ್ಗಕ್ಕೆನೆ ಕೊಡಬೇಕು. ಆದ್ರೆ ಸ್ವಲ್ಪ ಇಲ್ಲಿ ಗಮನ ಹರಿಸ್ಬೇಕು ನೀವು. ಏನಂತ ಹೇಳಿದ್ರೆ, ಒಂದು ಸ್ಕೂಲಲ್ಲಿ ನಾಲ್ಕು ಹುದ್ದೆಗಳು ಖಾಲಿ ಇದ್ದಾಗ ಎರಡನೇ ಹುದ್ದೆ ಸಾಮಾನ್ಯ ವರ್ಗಕ್ಕೆ ಬಂದಿರುತ್ತೆ. ಅವಾಗ ನಾಲ್ಕನೇ ಹುದ್ದೆಯೂ ಕೂಡ ಸಾಮಾನ್ಯ ವರ್ಗಕ್ಕೆ ಬರ್ತತಿ. ಅದ್ ಯಾರಿಗೆ ಬರ್ತತಿ ಅಂತ ಹೇಳಿದ್ರೆ ಮಹಿಳೆಗೆ. ಯಾರಿಗೆ? ಮಹಿಳೆಗೆ. ಈ ನಾಲ್ಕನೇ ಹುದ್ದೆ ಮಹಿಳೆಗೆನೆ ಬರುವುದು. ಅಂದ್ರೆ ಸಾಮಾನ್ಯ ಕೆಟಗರಿಯಲ್ಲಿಯೇ ಮಹಿಳಾ ಕೆಟಗರಿಗೆ ಹೋಗುತ್ತೆ, ಅಂದ್ರೆ ಅಲ್ಲಿ ಪುರುಷರಿಗೆ ಅಲಾವಿಲ್ಲ. ಸೊ ಈ ರೀತಿಯಾಗಿ ಆ, ಏನು ರೋಸ್ಟರ್ ಬಿಂದುವನ್ನ ಬಿಟ್ಟಿರುವಂತದ್ದು. ಇದೇ ರೋಸ್ಟರ್ ಬಿಂದು ಎಲ್ಲಾ ಸ್ಕೂಲ್ಗಳಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಆಮೇಲೆ ಐದು ಐದು ಹುದ್ದೆಗಳಿದ್ವು ಅಂದ್ರೆ ಐದನೇ ಹುದ್ದೆ ಯಾರಿಗೆ ಹೋಗುತ್ತೆ? ಪ್ರವರ್ಗ ಒಂದು, ಅಂದ್ರೆ ಕೆಟಗರಿ ಒನ್ ಅಂತ ಏನಿರುತ್ತಲ್ವಾ, ಸಿ ಒನ್ ಅಂತ ಇರುತ್ತಲ್ವಾ, ಅಂತಹ ಅಭ್ಯರ್ಥಿಗಳಿಗೆ ಈ ಐದನೇ ಹುದ್ದೆ ಹೋಗುತ್ತೆ. ಆರು ಹುದ್ದೆಗಳಿದ್ವು ಅಂತ ಹೇಳಿದ್ರೆ ಮತ್ತೆ ಸಾಮಾನ್ಯ ಅಂದ್ರೆ ಜಿ ಎಂ ಕೆಟಗರಿ ಅವ್ರಿಗೆ ಬರುತ್ತೆ. ಇಲ್ಲಿ ಲೇಡಿ ಆಗಿರ್ಬೋದು ಅಥವಾ ಜೆಂಟ್ಸ್ ಆಗಿರ್ಬೋದು, ತೊಂದರೆ ಇಲ್ಲ ಈ ಆರನೇ ಹುದ್ದೆಗೆ. ಏಳನೇ ಏಳು ಹುದ್ದೆಗಳು ಖಾಲಿ ಇದ್ವು ಅಂತ ಹೇಳಿದ್ರೆ ಪ್ರವರ್ಗ ಟೂ ಎ, ಟೂ ಎ ಅಂತ ಏನ್ ಟೂ ಎದೊಳಗೆ ಯಾರೆಲ್ಲ ಬರ್ತೀರಿ ಅಂತವರಿಗೆ ಏಳನೇ ಹುದ್ದೆ, ಏಳು ಹುದ್ದೆಗಳು ಖಾಲಿ ಇದ್ವು ಅಂದ್ರೆ ಹೋಗುತ್ತೆ. ಎಂಟನೇ ಹುದ್ದೆ ಯಾರು ಹೋಗುತ್ತೆ? ಮತ್ತೆ ಜಿ ಎಂ, ಇದರಲ್ಲಿ ಮಹಿಳೆಯನ್ನೇ ಬರುವಂತದ್ದು. ಇನ್ನ ಒಂಬತ್ತನೇ ಹುದ್ದೆ ಪರಿಶಿಷ್ಟ ಜಾತಿಗೆ ಹೋಗುತ್ತೆ, ಅದರಲ್ಲಿ ಪ್ರವರ್ಗ ಬಿ. ನೋಡ್ರಿ, ಇಲ್ಲಿ ಪ್ರವರ್ಗ ಎ ಹೋಗಿದ್ರೆ ಇಲ್ಲಿ ಪ್ರವರ್ಗ ಬಿ ಹೋಗುತ್ತೆ ಒಂಬತ್ತನೇ ಹುದ್ದೆ ಖಾಲಿ ಇದ್ರೆ. ಹತ್ತನೇ ಹುದ್ದೆ ಮತ್ತೆ ಯಾರಿಗೆ ಬರುತ್ತೆ? ಸಾಮಾನ್ಯ ಜನರಲ್ ಕೆಟಗರಿಗೆ ಬರುವಂತದ್ದು. ಸಾಮಾನ್ಯ ಅರ್ಹತೆಯನ್ನು ಪಡ್ಕೊಂಡಿರ್ತಕ್ಕಂಥ ಕೆಟಗರಿಯಲ್ಲಿ ಯಾರು ಇರ್ತಾರೆ ಅಂತವರಿಗೆ ಹತ್ತನೇ ಹುದ್ದೆ ಬರುವಂತದ್ದು. ಯೂಶುವಲಿ ಯಾವುದೇ ಏಡೆಡ್ ಸ್ಕೂಲ್ಗಳಲ್ಲಿ ಹತ್ತು ಹುದ್ದೆಗಳು ಅಪ್ರೂವಲ್ಗೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಬ್ಬಬ್ಬ ಹೊಸದಾಗಿ ಹೋಗ್ತಾ ಇದೆ ಸ್ಕೂಲು, ಅಪ್ರೂವಲ್ ಆಗ್ತಾ ಇದೆ ಹೊಸದಾಗಿ ಅಂತ ಹೇಳಿದ್ರೆ ಏಳರಿಂದ ಆರರಿಂದ ಏಳು ಹುದ್ದೆಗಳು ಅಪ್ರೂವಲ್ ಆಗ್ತವೆ. ಅಬ್ಬಬ್ಬ ಅಂದ್ರೆ ಎಂಟು ಹುದ್ದೆಗಳು ಅಪ್ರೂವಲ್ ಆಗ್ತವೆ. ಸರ್ವೇ ಸಾಮಾನ್ಯವಾಗಿ ಈಗಿರ್ತಕ್ಕಂತಹ ಏಡೆಡ್ ಸ್ಕೂಲ್ಗಳಲ್ಲಿ ವೆಕೆಂಟ್ ಇರ್ತಕ್ಕಂತಹ ಹುದ್ದೆಗಳನ್ನು ತುಂಬಿಕೊಳ್ಳುವ ಸಂದರ್ಭದಲ್ಲಿ ಎರಡರಿಂದ ಮೂರು ಹುದ್ದೆಗಳು ಮಾತ್ರ ಖಾಲಿ ಇರ್ತವೆ. ಸೊ ಮೂರು ಹುದ್ದೆಗಳು ಖಾಲಿ ಇದ್ದಾಗ ಅಥವಾ ನಾಲ್ಕು ಹುದ್ದೆಗಳು ಖಾಲಿ ಇದ್ದಾಗ ಯಾವ ರೀತಿ ನೀವು ರೋಸ್ಟರ್ ಅನ್ನ ಚೆಕ್ ಮಾಡ್ಕೋಬೇಕು ಸ್ಕೂಲಲ್ಲಿ ಅನ್ನೋದನ್ನ ನಾನು ನಿಮ್ಗೆ ತಿಳಿಸಿದ್ದೀನಿ. ಈಗ ಒಂದ್ ಒಬ್ಬ ಒಬ್ಬ ಅಭ್ಯರ್ಥಿ ನನಗೆ ಕೇಳಿದ್ರು ಏನಂತ, ಬಿಜಾಪುರದ ಒಂದು ಸ್ಕೂಲ್ ಅದು. ಆ ಸ್ಕೂಲಲ್ಲಿ ನಾಲ್ಕು ಹುದ್ದೆಗಳು ಖಾಲಿ ಇವೆ. ಎಷ್ಟು ಹುದ್ದೆಗಳು? ನಾಲ್ಕು ಹುದ್ದೆಗಳು ಖಾಲಿ ಇವೆ. ನಾಲ್ಕು ಹುದ್ದೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಹುದ್ದೆಯನ್ನ ತುಂಬಿಕೊಂಡಿದ್ದಾರೆ. ಅಂದ್ರೆ ನಾನ್ ಮಾತಾಡ್ತಾ ಇರೋದು ಈ ರೋಸ್ಟರು ಎರಡ್ ಸಾವಿರದ ಇಪ್ಪತ್ತೆರಡರ ರೋಸ್ಟರು ಒಳ ಮೀಸಲಾತಿ ಬಂದಾಗ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅನುಗುಣವಾಗಿ ಈ ರೀತಿ ಹೇಳ್ತಾ ಇದ್ದೀನಿ. ಬಟ್ ಅದ್ರದ್ದು ಎಕ್ಸಾಕ್ಟ್ ರೋಸ್ಟರ್ ಪಾಯಿಂಟ್ ಯಾವಾಗಿಂದ, ಏರ್ ಯಾವಾಗಿಂದ ಅದು ಎರಡ್ ಸಾವಿರದ ಇಪ್ಪತ್ತೆರಡರೊಳಗಿಂದ. ಇಲ್ಲಿ ಬಿಜಾಪುರದಲ್ಲಿ ಇರ್ತಕ್ಕಂಥ ಏಡೆಡ್ ಸ್ಕೂಲಲ್ಲಿ ನಾಲ್ಕು ಹುದ್ದೆಗಳಿರ್ತಕ್ಕಂತಹ ಶಾಲೆ ಅದು. ಆ ನಾಲ್ಕು ಹುದ್ದೆಗಳಲ್ಲಿ ಒಂದು ಹುದ್ದೆಯನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ತುಂಬಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕ ತುಂಬಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ತುಂಬಿಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವಾಗ ಇನ್ನೂ ಪ್ರವರ್ಗ ಒಂದು ಎ ಬಿ ಅಂತ ಏನು ಬಂದಿರಲಿಲ್ಲ. ಇದು ಎಸ್ ಸಿ ಕೆಟಗರಿಯಲ್ಲಿ ಎ ಬಿ ಸಿ ಇದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಿರುವಂತದ್ದು. ಬಟ್ ಇಲ್ಲಿ ಏನಾಗಿದೆ, ನಾಲ್ಕು ಹುದ್ದೆಗಳಲ್ಲಿ ಒಂದನೇ ಹುದ್ದೆಯನ್ನ ಎಸ್ ಸಿಗೆ ತುಂಬಿಕೊಂಡಿದ್ದಾರೆ. ಹಾಗಾದ್ರೆ ಈಗ ಮೂರು ಹುದ್ದೆಗಳು ಖಾಲಿ ಇವೆ. ಮೂರು ಹುದ್ದೆಗಳು ಖಾಲಿ ಉಳಿದಾವು ಅಂತ ಹೇಳಿದ್ರೆ ಇದ್ರ ಪ್ರಕಾರನ ತುಂಬ್ಕೊಂತಾರನ್ರಿ ಸರ್ ಅಂತ ಕೇಳಿದ್ರೆ ಇಲ್ಲ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ರೋಸ್ಟರ್ ಫಸ್ಟ್ ಎಸ್ ಸಿ ಕೆಟಗರಿಯನ್ನ ತುಂಬ್ಕೋಬೇಕು. ಒಂದನೇ ಪೋಸ್ಟ್ ಎಸ್ ಟಿ ಎಸ್ C, ಎರಡನೇ ಪೋಸ್ಟ್ ಜಿ ಎಂ, ಮೂರನೇ ಪೋಸ್ಟ್ ಎಸ್ ಟಿ, ನಾಲ್ಕನೇ ಪೋಸ್ಟ್ ಮತ್ತೆ ಜಿ ಎಂ ಅಂತ ಇತ್ತು. ಹಾಗಾಗಿ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಹುದ್ದೆಯನ್ನು ತುಂಬಿಕೊಂಡಿರೋದ್ರಿಂದ ಎಸ್ ಸಿ ಕೆಟಗರಿಗೆ ಸಂಬಂಧಪಟ್ಟಂತಹ ಪೋಸ್ಟ್ ಇದರಲ್ಲಿ ಹೋಗ್ಬಿಡ್ತು. ಇನ್ನ ಮೂರು ಹುದ್ದೆಗಳು ಉಳಿದಾವಲ್ಲ, ಆ ಮೂರು ಹುದ್ದೆಗಳು ಯಾವ್ದಾವ್ದಕ್ಕೆ ಬರ್ತಾವ ಅನ್ನೋದನ್ನ ಹೇಳ್ತೇನೆ. ಯಾಕಂದ್ರೆ ನೀವು ತುಂಬಾ ಕರ್ನಾಟಕದಾದ್ಯಂತ ಬೇರೆ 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 ಅನುದಾನಿತ ಶಾಲೆಗಳಿಗೆ ಹೋದಾಗ ಈ ರೀತಿಯಾದಂತಹ ಸಮಸ್ಯೆಯನ್ನ ಅನುಭವಿಸ್ತೀರಿ. ಸೊ ಅದಕ್ಕೋಸ್ಕರನೇ ನೀಟಾಗಿ ತಿಳ್ಕೊಂಡ್ರೆ ಅಲ್ಲಿ ಸ್ಕೂಲಲ್ಲಿ ಕಮಿಟ್ಮೆಂಟ್ ಆಗುವಂತ ಆಗುವಂತಹ ಸಂದರ್ಭದಲ್ಲಿ ನೀವು ಇದನ್ನ ಕ್ಲಾರಿಫೈ ಮಾಡ್ಕೋಬಹುದು. ಸೊ ಈಗ ಎಸ್ ಸಿಗೆ ಈ ನಾಲ್ಕು ಹುದ್ದೆಗಳಲ್ಲಿ ಎಸ್ ಸಿ ಒಂದು ಹುದ್ದೆ ಹೋಗ್ಬಿಟ್ಟಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಈಗ ತಿರ್ಗಾ ಮೂರು ಹುದ್ದೆಗಳಿಗೆ ಅವರು ಅಪ್ರೂವಲ್ ಅನ್ನ ತಗೋಬೇಕಾಗಿದೆ. ಸೊ ಅಪ್ರೂವಲ್ ತಗೊಳ್ಳುವಂತ ಸಂದರ್ಭದಲ್ಲಿ ಎರಡ್ ಒಂದನೇ ಹುದ್ದೆ ಅಂದ್ರೆ ಈಗ ನಾಲ್ಕರಲ್ಲಿ ಮೈನಸ್ ಆದ್ಮೇಲೆ ಮೂರು ಉಳಿದ್ವಲ್ಲ, ಆ ಮೂರರಲ್ಲಿ ಒಂದನೇ ಹುದ್ದೆ ಬರುವುದು ಯಾವ್ದಕ್ಕಂದ್ರೆ ಸಾಮಾನ್ಯ ಕೆಟಗರಿಗೆ, ಅಂದ್ರೆ ಜಿ ಎಂ ಕೆಟಗರಿಗೆ ಒಂದನೇ ಹುದ್ದೆ ಬರುತ್ತೆ. ಎರಡನೇ ಹುದ್ದೆ ಪರಿಶಿಷ್ಟ ಪಂಗಡಕ್ಕೆ ಬರುತ್ತೆ, ಎಸ್ ಟಿಗೆನೆ ಬರುವಂತದ್ದು ಎರಡನೇ ಹುದ್ದೆ. ಮೂರನೇ ಹುದ್ದೆ ಜಿ ಎಂ ಕೆಟಗರಿ ಲೇಡಿ, ಅಂದ್ರೆ ಮಹಿಳಾ ಮಹಿಳಾ ಕ್ಯಾಂಡಿಡೇಟ್ಗೆ ಏನಾಗುತ್ತೆ ಮೂರನೇ ಹುದ್ದೆ ಬರುತ್ತೆ. ಸೊ ಈ ರೀತಿಯಾಗಿ ಅಲ್ಲಿ ರೋಸ್ಟರ್ ಅನ್ನ ಅಲಾಟ್ಮೆಂಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಆ, ಈ ರೀತಿಯಾದಂತಹ ಡಿಟೇಲ್ ಆದ ಮಾಹಿತಿ ನಿಮಗೆ ಎಲ್ಲೂ ಯೂಟ್ಯೂಬ್ ಅಲ್ಲಿ ಸಿಗಲ್ಲ. ಮತ್ತೆ ಹತ್ತ ತಿಳ್ಸಾತಿರಲ್ಲ ಸರ್, ನೀವು ನೂರ್ ಅದಾವ ಅಂತ ಹೇಳ್ತಾ ಇದ್ದೀರಿ ಅಂದ್ರೆ ನೂರನ್ನು ನಾನಿಲ್ಲಿ ಡಿಸ್ಕಸ್ ಮಾಡ್ತಾ ಕೂರಕ್ಕಾಗಲ್ಲ. ನಿಮಗೆ ಇದಕ್ಕಿಂತ ಹೆಚ್ಚಿನ ಬಿಂದುವಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈಗ ಅದು ಸ್ಕ್ರೀನ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ನೀವು ಅದನ್ನ ವಿಡಿಯೋ ಪಾಸ್ ಮಾಡ್ಕೊಂಡು ನೀಟಾಗಿ ನೋಡ್ಕೊಳ್ಳಿ. ಅದನ್ನ ನಿಮ್ಮ ಅವಶ್ಯಕತೆ ಇದ್ರೆ ಅದನ್ನ ನೀವು ಅದನ್ನ ಏನ್ ಮಾಡ್ಕೋಬಹುದು, ಅನ್ವಯಿಸ್ಕೋಬಹುದು. ಬಟ್ ನಾನ್ ಹೇಳ್ತಾ ಇರೋದು ಈ ಮೂರರಿಂದ ನಾಲ್ಕು ಹುದ್ದೆಗಳಿಗೆ ಮಾತ್ರ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಆ, ಏನು ರೋಸ್ಟರ್ ಬಿಂದು ಆಗಿರುತ್ತೆ. ಹಾಗಾಗಿ ಯಾವುದೇ ಸ್ಕೂಲಿಗೆ ಹೋದಾಗ ಯಾವುದೇ ರೀತಿಯಾದಂತಹ ಕಮಿಟ್ಮೆಂಟ್ ಆಗೋದಕ್ಕಿಂತ ಮುಂಚಿತವಾಗಿ ಸ್ಕೂಲಲ್ಲಿ ಯಾವಾಗ ಹುದ್ದೆ ಖಾಲಿ ಆಯ್ತು, ಆಮೇಲೆ ಹುದ್ದೆ ಖಾಲಿ ಆಗ್ಲಿಕ್ಕೆ ಕಾರಣ ಏನು, ಅದ್ರ ಜೊತೆ ಜೊತೆಗೆ ಅಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇವೆ, ಯಾವ ರೀತಿಯಾದಂತಹ ರೋಸ್ಟರ್ ಪ್ರಕಾರ ಅವುಗಳನ್ನ ತುಂಬಿಕೊಳ್ತಾರೆ ಅಂತ ಹೇಳಿ ಕೇಳಿ. ನೀವು ಕೇಳದೇನೆ ಹಂಗೆ ಬಂದ್ರೆ ಅವ್ರು ಏನೋ ಒಂದು ಹೇಳಿ ನಿಮಗೆ ಕನ್ವೀನಿಯನ್ಸ್ ಮಾಡುವಂತ ಸಾಧ್ಯತೆ ಇರುತ್ತೆ. ಯಾಕೆ ಇಷ್ಟು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಒಬ್ಬ ಅಭ್ಯರ್ಥಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ನನ್ನ ಪರ್ಸನಲ್ ಆಗಿ ಕೇಳಿದಂತ ಕೇಳಿದಂತಹ ಸಲಹೆ ಇದು, ಅದಕ್ಕೋಸ್ಕರನೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಆ ಕೆಲಸ ಮಾಡ್ತಿರ್ತಕ್ಕಂತಹ ವ್ಯಕ್ತಿ ಜಿ ಎಂ ಕೆಟಗರಿ ಅವರು, ಇರೋದು ಒಂದೇ ಪೋಸ್ಟು, ಬರೋದೀಗ ಆ ಏನು ಆ ಸ್ಕೂಲಲ್ಲಿ ಬರುವಂತಹ ಪೋಸ್ಟ್ ಯಾವುದು? ಎಸ್ ಸಿ ಕೆಟಗರಿ. ಇರೋದು ಒಂದೇ ಪೋಸ್ಟು, ಎಸ್ ಸಿ ಕೆಟಗರಿ ಬರುತ್ತೆ. ಸೊ ಹತ್ತು ವರ್ಷಗಳ ಕಾಲ ಕೆಲಸ ಮಾಡಿರ್ತಕ್ಕಂತಹ ಅಭ್ಯರ್ಥಿಗೆ ಈಗ ತೊಂದರೆ ಎದುರಾಗಿದೆ. ಹಾಗಾಗಿ ಆ ಕಮಿಟ್ಮೆಂಟ್ ಆಗುವುದಕ್ಕಿಂತ ಮುಂಚಿತವಾಗಿ ಅಥವಾ ಏನೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಮುಂಚಿತವಾಗಿ ಈ ಎಲ್ಲಾ ಮಾಹಿತಿಯನ್ನ ಕ್ಲಾರಿಫೈ ಮಾಡಿಕೊಂಡು ಕಮಿಟ್ಮೆಂಟ್ ಆಗಿ. ಸೊ ಇದಷ್ಟು ರೋಸ್ಟರ್ಗೆ ಸಂಬಂಧಪಟ್ಟಂತಹ ಮಾಹಿತಿ ಆಯ್ತು. ಈಗ ನಾನು ಫಸ್ಟ್ಗೆ ಒಂದು ಡೌಟ್ ಹೇಳಿದ್ದೆ ನಿಮ್ಗೆ, ಏನಂತ ಸರ್, ಪ್ರವರ್ಗ ಒಂದು ಅಥವಾ ಪರಿಶಿಷ್ಟ ಜಾತಿ ಪ್ರವರ್ಗ ಎ ದಲ್ಲಿ ಬರ್ತಕ್ಕಂತಹ ವ್ಯಕ್ತಿ ಒಂದೇ ಎರಡು ಪೋಸ್ಟ್ ಇರ್ತಾವಂತ ಅನ್ಕೊಳ್ಳಿ. ಈಗ ಎರಡು ಪೋಸ್ಟ್ ಇದ್ದಾಗ ಒಂದ್ ಒಂದೇ ಪೋಸ್ಟ್ ಪ್ರವರ್ಗ ಪರಿಶಿಷ್ಟ ಜಾತಿ ಪ್ರವರ್ಗ ಎಕ್ ಹೋಗ್ಬೇಕು, ಇನ್ನೊಂದು ಪೋಸ್ಟ್ ಸಾಮಾನ್ಯ ಅಂದ್ರೆ ಜಿ ಎಂ ಕೆಟಗರಿಗೆ ಹೋಗ್ಬೇಕು. ಯಾವುದೇ ವ್ಯಕ್ತಿ ಪರಿಶಿಷ್ಟ ಜಾತಿಯಲ್ಲಿ ಪ್ರವರ್ಗ ಎ ದಲ್ಲಿ ಇರ್ತಕ್ಕಂತಹ ಯಾವುದೇ ವ್ಯಕ್ತಿಯು ಕೂಡ ಅಲ್ಲಿ ಅಪ್ಲಿಕೇಶನ್ ಹಾಕ್ಲಿಲ್ಲ ಅಂದ್ರೆ ಆ ಪೋಸ್ಟ್ ಏನಾಗತ್ತೆ ಸರ್ ಅಂತ ಕೇಳಿದ್ರೆ ಅದು ಮ್ಯಾನೇಜ್ಮೆಂಟ್ ಅವರ ಅಥಾರಿಟಿ ಒಳಗಿರುತ್ತೆ. ಆ ಯಾವುದೇ ಕ್ಯಾಂಡಿಡೇಟ್ಗಳು ಆಕ್ಚುಲ್ ಆಗಿ ನೋಡೋದಾದ್ರೆ ಈಗ ಅಂತ ಯಾವುದೇ ಸಿಚುವೇಶನ್ ಕ್ರಿಯೇಟ್ ಆಗಲ್ಲ. ಯಾಕಂದ್ರೆ ಎಲ್ಲಾ ಕೆಟಗರಿಯವರು ಕೂಡ ಬಿ ಎಡ್ ಕಲ್ತು ಸ್ಟಾಕ್ ಐದಾರು ಲಕ್ಷ ಜನ ಸ್ಟಾಕ್ ಕುಂತಿದ್ದಾರೆ. ಸೊ ಹಾಗಾಗಿ ಆ ರೀತಿ ಆಗುವಂತ ಸಾಧ್ಯತೆ ಇಲ್ಲ. ಬಟ್ ಬಟ್ ಒಂದೇನು ಅಜುಮ್ಷನ್ ಇದು, ಈ ರೀತಿ ಆದ್ರೆ ಏನ್ ಮಾಡಬಹುದು ಅನ್ನೋದಕ್ಕೆ ಜಸ್ಟ್ ಒಂದು ಎಕ್ಸಾಂಪಲ್. ಆ ರೀತಿ ಎ ಪ್ರವರ್ಗ ಎ ದಲ್ಲಿ ಪರಿಶಿಷ್ಟ ಜಾತಿ ಪ್ರವರ್ಗ ಎ ದಲ್ಲಿ ಸಿಗದೆ ಹೋದ್ರೆ ಆ ಮ್ಯಾನೇಜ್ಮೆಂಟ್ ದವರಿಗೆ ಒಂದು ಅಥಾರಿಟಿ ಇರುತ್ತೆ ಏನಂತ ಹೇಳಿ ಕಮಿಷನರ್ ಆಫೀಸಲ್ಲಿ ಈ ಹುದ್ದೆಯನ್ನ ಚೇಂಜ್ ಮಾಡ್ಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇರುತ್ತೆ. ನನಗೆ ಈ ಕೆಟಗರಿಗೆ ಯಾವುದೇ ಅಭ್ಯರ್ಥಿಯು ಸಿಗ್ತಾ ಇಲ್ಲ, ಆ, ಅದಕ್ಕೋಸ್ಕರ ನಾನು ಬೇರೆ ಕೆಟಗರಿಯ ಬಂದಿರತಕ್ಕಂತಹ ಬೇರೆ ಕೆಟಗರಿಯ ಅಭ್ಯರ್ಥಿಯನ್ನ ತುಂಬಿಕೊಳ್ತೀನಿ ಅಂತ ಹೇಳಿ ಅವ್ರಿಗೆ ರೈಟ್ಸ್ ಇರುತ್ತೆ ಮತ್ತು ಅವ್ರಿಗೆ ಪವರ್ ಇರುತ್ತೆ ಚೇಂಜ್ ಮಾಡ್ಕೊಂಡ್ ಬರ್ಲಿಕ್ಕೆ. ಆದ್ರೆ ಅದು ಅಷ್ಟು ಸಲೀಸಾದಂತಹ ಮಾತಲ್ಲ. ಯಾಕಂತ ಹೇಳಿದ್ರೆ ನೀವು ಯಾವುದೇ ಒಂದು ಏಡೆಡ್ ಸ್ಕೂಲಲ್ಲಿ ಕಾಲ್ಫಾರ್ಮ್ ಮಾಡಿದಾಗ, ಇಂಟರ್ವ್ಯೂಗೆ ಕಾಲ್ಫಾರ್ಮ್ ಮಾಡಿದಾಗ ಎರಡು ಕಡೆ ಅಪ್ಲಿಕೇಶನ್ ಅನ್ನ ಕೊಡ್ಬೇಕಾಗಿರುತ್ತೆ. ಅದು ಒಂದು ಮೈಂಡ್ ಅಲ್ಲಿ ಇರ್ಲಿ. ಒಂದು ಅಪ್ಲಿಕೇಶನ್ ಅನ್ನ ಸ್ಕೂಲಿಗೆ ಕೊಡಬೇಕು, ಇನ್ನೊಂದು ಅಪ್ಲಿಕೇಶನ್ ಅನ್ನ ಡಿ ಡಿ ಪಿ ಆಫೀಸಿಗೆ ಕೊಡಬೇಕು. ಸೊ ಹಾಗಾಗಿ ಈ ಸ್ಕೂಲ್ನವರು ಇಂಥ ಕೆಟಗರಿ ನಮ್ಗೆ ಸಿಗ್ತಾ ಇಲ್ಲ, ಚೇಂಜ್ ಮಾಡ್ಕೊಡ್ರಿ ಅಂತ ಹೋದಾಗ ಆ ಡಿ ಡಿ ಪಿ ಆಫೀಸ್ ಅಥವಾ ಕಮಿಷನರ್ ಆಫೀಸ್ ಅಲ್ಲಿ ಸಡನ್ ಆಗಿ ಚೇಂಜ್ ಮಾಡ್ಕೊಟ್ಬಿಡಲ್ಲ. ಆ ಆ ಸ್ಕೂಲ್ಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಅಪ್ಲಿಕೇಶನ್ ಬಂದಿದಾವೆ, ನಮ್ಗೆ ಅವ್ರ ಕಮಿಷನರ್ ಆಫೀಸಿಗೆ ಎಷ್ಟು ಅಪ್ಲಿಕೇಶನ್ ಬಂದಿದಾವೆ ಅಂತ ಹೇಳಿ ಅವರು ವೆರಿಫಿಕೇಶನ್ ಮಾಡ್ತಾರೆ. ಆ ವೆರಿಫಿಕೇಶನ್ ಮಾಡಿದಂತಹ ಸಂದರ್ಭದಲ್ಲಿ ಈ ಕ್ಯಾಂಡಿಡೇಟ್ಗೆ ಸಂಬಂಧಪಟ್ಟಂತಹ ಅಪ್ಲಿಕೇಶನ್ ಇರದೇ ಇದ್ದಾಗ ಮಾತ್ರ ಚೇಂಜ್ ಮಾಡಿಕೊಡ್ಲಿಕ್ಕೆ ಒಂದು ಪ್ರಾವಿಷನ್ ಇದೆ. ಬಟ್ ಏನಾದ್ರೂ ಆ ಸ್ಕೂಲ್ನವ್ರು ಸುಳ್ಳು ಹೇಳಿ ಇದನ್ನ ಚೇಂಜ್ ಮಾಡ್ಕೊಳಿಕ್ ಹೋಗಿದ್ರು ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಅಪ್ಲಿಕೇಶನ್ ಅನ್ನ ಚೆಕ್ ಮಾಡಿದಾಗ ಇದಕ್ಕೆ ಸಂಬಂಧಪಟ್ಟಂತಹ ಅಭ್ಯರ್ಥಿಯ ಅಪ್ಲಿಕೇಶನ್ ಹಾಕಿದ್ದಿತ್ತು ಅಂತ ಹೇಳಿದ್ರೆ ಆ ಸ್ಕೂಲ್ ಮೇಲೆ ಆಕ್ಷನ್ ತಗೊಳ್ತಾರ. ಸೊ ಹೀಗಾಗಿ it's not a ಆ, ಪ- ಏನು ಈಸಿ ಟಾಸ್ಕ್, ಅದು ಸುಲಭವಾದಂತಹ ಮಾತಲ್ಲ. ಕ್ರಾಸ್ ಎಕ್ಸಾಮೈನ್ ಆಗೋದ್ರಿಂದಾಗಿ ಆ ರೀತಿ ಮಾಡ್ಲಿಕ್ಕೆ ಆಗಲ್ಲ. ಬಟ್ ಎರಡೂ ಕಡೆ ಎಲ್ಲಾ ಕ್ರಾಸ್ ವೆರಿಫಿಕೇಶನ್ ಮಾಡಿದಾದ ಮೇಲೂ ಕೂಡ ಆ ರೀತಿ ಕ್ಯಾಂಡಿಡೇಟ್ ಇಲ್ಲ ಅಂತ ಹೇಳಿದ್ರೆ ಅವರ ಏನು ಕೆಟಗರಿಯನ್ನ ಚೇಂಜ್ ಮಾಡಿ ಕೊಡ್ಲಿಕ್ಕೆ ಪರ್ಮಿಷನ್ ಅನ್ನ ಕೊಡ್ತಾರೆ. ಸೊ ಇದು ರೋಸ್ಟರ್ಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿತ್ತು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಈಗ ಕಾಲ್ಫಾರ್ಮ್ ಆಗುವಂತಹ ಪೀಕ್ ಟೈಮ್ ಇದು. ಸೊ ಹಾಗಾಗಿ ಬ್ಲೈಂಡ್ ಆಗಿ ಹೋಗಿ ಯಾರೂ ಕೂಡ ಕಮಿಟ್ಮೆಂಟ್ ಆಗಬೇಡಿ. ಇದನ್ನ ಪೂರ್ತಿಯಾಗಿ ತಿಳ್ಕೊಳ್ಳಿ, ಇಲ್ಲ ಒಂದ್ ಕಡೆ ನೋಟ್ ಮಾಡಿಟ್ಕೊಳ್ಳಿ. ನೋಟ್ ಮಾಡಿಟ್ಕೊಂಡು ಅಲ್ಲಿ ಸ್ಕೂಲಿಗೆ ಹೋದಾಗ ಇದರ ಅನ್ವಯ ಅದು ಬರುತ್ತಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ರಿ. ಆಮೇಲೆ ಇನ್ನೊಂದು ನಿಮ್ಗೆ ಈಗ ಕ್ಲಾರಿಫೈ ಮಾಡ್ಬಿಡ್ತೀನಿ. ಏನಂತ ಹೇಳಿದ್ರೆ, ಮೂರು ಹುದ್ದೆಗಳು ಅಥವಾ ನಾಲ್ಕು ಹುದ್ದೆಗಳು ಇದಾವೆ ಅಂತ ಹೇಳಿದ್ರೆ, ಈಗ ಒಂದು ಕನ್ನಡ ಇದೆ, ಒಂದು ಹಿಂದಿ ಇದೆ, ಒಂದು ಇಂಗ್ಲಿಷ್ ಇದೆ, ಒಂದು ಮ್ಯಾಥ್ಸ್ ಹುದ್ದೆ ಇದೆ ಅಂತ ಅನ್ಕೊಳ್ಳಿ. ಸೊ ಕನ್ನಡನ ಪರಿಶಿಷ್ಟ ಜಾತಿಗೆ ಕೊಡ್ಬೇಕಾ ಅಥವಾ ಕನ್ನಡನ ಸಾಮಾನ್ಯ ವರ್ಗಕ್ಕೆ ಕೊಡ್ಬೇಕಾ, ಎಸ್ ಟಿ ಕೊಡ್ಬೇಕಾ ಅಥವಾ ಜಿ ಎಂ ದಲ್ಲಿ ಮಹಿಳೆಗೆ ಕೊಡ್ಬೇಕಾ ಅಂತಿಲ್ಲ. ಆ ಮ್ಯಾನೇಜ್ಮೆಂಟ್ ಅವರು ಆ ನಾಲ್ಕು ಹುದ್ದೆಗಳನ್ನ ತುಂಬಿಕೊಳ್ಳುವಂತ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ಹುದ್- ಯಾವ ಹುದ್ದೆಯನ್ನಾದ್ರೂ ಕೂಡ ಯಾವ ಕೆಟಗರಿ ಆದ್ರೂ ಮೀಸಲಿಟ್ಕೊಂಡು ತುಂಬ್ಕೋಬಹುದು. ಸೊ ಹಾಗಾಗಿ ಈ ಹುದ್ದೆ ಇದೇ ಕೆಟಗರಿಗೆ ಬರುತ್ತೆ ಅನ್ನೋದನ್ನ ತಿಳ್ಕೊಬೇಡಿ. ಅಲ್ಲಿ ಏನು ರೋಸ್ಟರ್ ಅನ್ನ ಫಾಲೋ ಮಾಡ್ಬೇಕಾಗಿರುತ್ತೆ. ಹುದ್ದೆ ಯಾವುದೇ ಆಗಿರ್ಲಿ ರೋಸ್ಟರ್ ಪ್ರಕಾರ ಅವರು ತುಂಬ್ಕೋಬೇಕಾಗಿರುತ್ತೆ. ಸೊ ಆ ರೋಸ್ಟರ್ ಪ್ರಕಾರ ಅವರು ಆ ರೋಸ್ಟರ್ ಅನ್ನ ಫಾಲೋ ಅಪ್ ಮಾಡ್ತಾರೆ. ಇಷ್ಟು ಮೈಂಡ್ ಅಲ್ಲಿ ಇರ್ಲಿ. ಸೊ ಹಾಗಾಗಿ ಆ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಅಮೌಂಟ್ ಅನ್ನ ಕೊಟ್ಟು ಹೋಗುವಂತ ಆ, ಸಾಧ್ಯತೆ ಇರೋದ್ರಿಂದ ತುಂಬಾ ನೋವನ್ನ ಅನುಭವಿಸುವಂತಹ ಪರಿಸ್ಥಿತಿ ಬರ್ಬೋದು. ಹಾಗಾಗದೆ ಇರ್ಲಿ ಅಂತ ಹಾರೈಸ್ತಾ ಇದ್ದೀನಿ. ಹಾರೈಕೆಯ ಜೊತೆಗೆ ಈ ಮಾಹಿತಿಯನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇನ್ನು ಇದೇ ರೀತಿ ಮತ್ತೊಂದು ಮಾಹಿತಿಯೊಂದಿಗೆ ಹೊಸ ವಿಡಿಯೋದಲ್ಲಿ ಮೀಟ್ ಮಾಡೋಣ. Until bye and have a nice day.